ರಾಜ್ಯದಲ್ಲಿ ನಡೆದಿರುವಂತಹ ಉಪಚುನಾವಣೆಗಳ ಪೈಕಿ ಇದೀಗ ಎಕ್ಸಿಟ್ ಪೋಲ್ಗಳ ವರದಿ ಬಂದಿರುವಂಥದ್ದು. ಅದರಲ್ಲೂ ಸಹ ಬಹಳ ಕುತೂಹಲಕಾರಿಯಾಗಿರುವಂತಹ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ಏನಿತ್ತು, ಆ ಒಂದು ಚುನಾವಣೆಯಲ್ಲಿ ಎಲ್ಲೋ ಒಂದು ಕಡೆ ಎನ್ ಡಿ ಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರು ಜಯಗಳಿಸಬಹುದು ಎನ್ನುವಂತಹ ಒಂದು ಮಾಹಿತಿಯನ್ನು ಎಕ್ಸಿಟ್ ಪೋಲ್ಗಳು ಈಗ ವರದಿಯನ್ನು ಬಿಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೂಡ ಆ ಒಂದು ಕ್ಷೇತ್ರದ ವೀಕ್ಷಣೆಯನ್ನ ಮತ್ತು ಜೊತೆಗೆ ಉಸ್ತುವಾರಿಯನ್ನು ಕೂಡ ವಹಿಸಿದ್ರು. ಜೊತೆಗೆ ಆ ಕ್ಷೇತ್ರಾದ್ಯಂತ ಸಂಚಾರವನ್ನು ಮಾಡಿ, ಪ್ರಚಾರವನ್ನು ಮಾಡಿ, ಪಕ್ಷದ ಅಭ್ಯರ್ಥಿಯ ಪರವಾಗಿ, ಯೋಗೇಶ್ವರ್ ಅವರ ಪರವಾಗಿ ಪ್ರಚಾರವನ್ನು ಕೂಡ ಮಾಡಿದಂತಹ ಡಾಕ್ಟರ್ ನಾಗರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಸಂಶೋಧನಾ ವಿಭಾಗದ ಮೈಸೂರು ಜಿಲ್ಲಾ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಸೊ ಅವ್ರ ಜೊತೆ ನಾನು ಮಾತನಾಡ್ತೇನೆ. ಸರ್, ಈಗ ಆ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಕೂಡ ತಾವು ಭಾಗಿಯಾಗಿದ್ರಿ. ಆದರೆ ಈಗ ಎಕ್ಸಿಟ್ ಪೋಲ್ಗಳ ವರದಿಯನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಪರವಾಗಿದೆ ಎನ್ನುವಂಥ ಮಾಹಿತಿಗಳು ಬರ್ತದೆ. ತಾವೇ ತಾವೇನು ಹೇಳ್ತೀರಿ ಬಗ್ಗೆ?
ಖಂಡಿತವಾಗೂ ಇಲ್ಲ. ಇಂಥ ಎಕ್ಸಿಟ್ ಪೋಲ್ಗಳು ಹಿಂದೆನೂ ಬಂದಿದ್ದಾವೆ. ಹಿಂದೆ ಸ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆ, ಮ ಬೆಂಗ ಕರ್ನಾಟಕದಲ್ಲಿ ನಡೆದಂಥ ಚುನಾವಣೆಯಲ್ಲಿ congress ಪಕ್ಷ ಕೇವಲ ತೊಂಬತ್ತು ಸೀಟ್ಗಳನ್ನು ಮಾತ್ರ ಗೆಲ್ಲುತ್ತೆ ಅಂತೇಳಿ ಎಕ್ಸಿಟ್ ಪೋಲ್ಗಳು ಹೇಳಿದ್ದು. ಆದರೆ congress ಸರ್ಕಾರದ ಸಾಧನೆ ಮತ್ತು ನಾಯಕತ್ವದ ಒಂದು ಹಿನ್ನೆಲೆಯಲ್ಲಿ ನೂರ ಮೂವತ್ತ್ಮೂರು ಸ್ಥಾನಗಳನ್ನು ಗೆದ್ದು ಸರ್ಕಾರವನ್ನು ರಚಿಸಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಎಕ್ಸಿಟ್ ಪೋಲ್ಗಳನ್ನು ನಂಬತಕ್ಕಂಥದ್ದು ಯಾವುದೂ ಇಲ್ಲ. ಇದು ಕೇವಲ ಓಲೈಸ್ತಕ್ಕಂಥ ಕೆಲಸ ಅಂತ ನಾನು ಸಂಸ್ಥೆಗಳ ಬಗ್ಗೆ ನಾನು ಹೇಳ್ತೇನೆ. ಕೇ ಕೇಂದ್ರ ಸರ್ಕಾರದ ಮೋದಿ ಸರ್ಕಾರ ಮತ್ತು BJP ಸರ್ಕಾರ, ಜೆ ಡಿ ಎಸ್ ಸರ್ಕಾರ, ಜೆ ಡಿ ಎಸ್ ಈ ಎಲ್ಲರ ಕುತಂತ್ರದಿಂದ ಈ ರೀತಿ ಹೇಳಿಕೆಯನ್ನು ಒಂದು ಬಿಡುಗಡೆಯನ್ನು ಮಾಡಿದ್ದಾರೆ. ಈ ಒಂದು ಸಂಸ್ಥೆಗಳ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಏಕೆ ಅಂತಂದರೆ ನಾನು ಚನ್ನಪಟ್ಟಣದ K P C C observer ಆಗಿ ಕೆಲಸ ಮಾಡಿದ್ದೇನೆ. ಹಾಗೆ ನಾನು ಮತದಾರರ ಮನಸ್ಥಿತಿಯ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಪ್ರತಿಯೊಂದು ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ದೇವೆ. ಎಲ್ಲ ಕಾಲೋನಿಗಳಿಗೆ, ದಲಿತ ಕಾಲೋನಿಗಳಿಗೆ, ದಲಿತ ಸಮುದಾಯದ ಕಾಲೋನಿಗಳಿಗೆ, ಕಾರ್ಮಿಕರಿರತಕ್ಕಂಥ ಕಾಲೋನಿಗಳಿಗೆ ಮತ್ತು ಮುಸ್ಲಿಂ ಬಾಂಧವರು ಇರ್ತಕ್ಕಂಥ ಕಾಲೋನಿಗಳಿಗೆ, ಎಲ್ಲ ವರ್ಗದ ಕಾಲೋನಿಗಳಿಗೆ, ಬಡಾವಣೆಗಳಿಗೆ ನಾನು ಭೇಟಿ ಕೊಟ್ಟಿದ್ದೇವೆ. ನಾನು ಮತ್ತು ನನ್ನ ಹಿರಿಯ ಅಧಿಕಾರಿಗಳು ಮತ್ತು ಸ್ಥಳೀಯ ನಿವೃತ್ತ ಅಧಿಕಾರಿಗಳು ನಾವೆಲ್ಲರೂ ಒಟ್ಟುಗೂಡಿ ಸ ಸಮೀಕ್ಷೆಯನ್ನು ಸಹ ನಾವು ಮಾಡಿದ್ದೇವೆ. ಆ ಕಾರಣದಿಂದ ಯಾವುದೇ ಕಾರಣದಿಂದಲೂ ಯೋಗೇಶ್ವರವರ ಸೋಲು ಇಲ್ಲ. ಖಂಡಿತವಾಗೂ ಅವರು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಒಂದು ಕಡೆ ಚುನಾವಣಾ ಸಮೀಪ ಇರುವಾಗ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಹೇಳಿಕೆ ಕೊಟ್ಟಂತ ಹೇಳಿಕೆ ಎಲ್ಲೋ ಒಂದ್ ಕಡೆ ಅದು ಕೂಡ ಪಕ್ಷದ ಅಭ್ಯರ್ಥಿಗೆ ಡ್ಯಾಮೇಜ್ ಆಗ್ತಾ ಇದೆ ಎನ್ನುವಂಥದ್ದು ಕೇಳಿ ಬರ್ತದೆ. ತಾವು ಸಹ ಇದ್ರಿ?
ಇಲ್ಲ, ನಾನು ನಾನು ಅದನ್ನು ಕೇಳಿದೆ. ಜಮೀರ್ ಅಹಮದ್ರವರು ಮತ್ತು ಕುಮಾರಸ್ವಾಮಿ ಅವರು ಭಾಳ ಆತ್ಮೀಯ ಸ್ನೇಹಿತರು. ಆ ಕಾರಣದಿಂದ ಯಾವುದೋ ಒಂದು ಮಾತಿನಲ್ಲಿ ಭರದಲ್ಲಿ ಹೇಳಿದ್ದಾರೆ ವಿನಃ ಕೇ ಅವರನ್ನು ನಿಂದನೆ ಮಾಡಬೇಕು, ಅವಮಾನ ಮಾಡಬೇಕು ಅನ್ನೋ ಹೇಳಿಕೆಯನ್ನು ಅವರು ಕೊಟ್ಟಿಲ್ಲ. ಆಕ ಆಕಸ್ಮಿಕವಾಗಿ ಬಂದಂಥ ಮಾತು ಅದನ್ನು ಹೇಳಿದ್ದಾರೆ, ಅದನ್ನು ನಾನು ಒಪ್ಪೋದಿಲ್ಲ. ಯಾರೇ ಆಗಲಿ ಒಬ್ಬ ರಾಜಕಾರಣಿಗೆ ಗೌರವವನ್ನು ಕೊಟ್ಟು ಮಾತಾಡ್ತಕ್ಕಂಥದ್ದನ್ನು ನಾವು ಬಯಸ್ತೇವೆ. ಅದರಿಂದ ಈಗಾಗಲೇ ಕೆಲವು ವಿಷಯದಲ್ಲಿ ಯೋಗೇಶ್ವರವರು ತಮ್ಮ ಅಸಮಾಧಾನವನ್ನು ಹೇಳ್ಕೊಂಡಿದ್ದಾರೆ, ತಮ್ಮ ಹೇಳಿಕೆಯನ್ನು, ನಿರಾಶಾದಾಯಕ ಹೇಳಿಕೆಯನ್ನು ಹೇಳ್ಕೊಂಡು ಈಗಾಗಲೇ ನನಗೆ ಈ ಜಮೀರ್ರವರ ಹೇಳಿಕೆಯಿಂದ ನನಗೆ ಸ್ವಲ್ಪ ಗೆಲ್ಲುವುದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿಯವರ ಗೆಲುವು ಕಾಣ್ತಾ ಇದೆ, ಫಿಫ್ಟಿ ಫಿಫ್ಟಿ ಒಂದು ಇದೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಹಾಗೆ ದೇವೇಗೌಡರು, ಕುಮಾರಸ್ವಾಮಿ ಅವರು, ಈ ಎಲ್ಲ ನಾಯಕರುಗಳು, ದೈತ್ಯ ನಾಯಕರುಗಳು ಬಂದು ಈ ಒಂದು ಕ್ಷೇತ್ರದಲ್ಲಿ ಇದ್ದು ಪ್ರಚಾರ ಮಾಡೋದ್ರಿಂದ ಖಂಡಿತವಾಗೂ ನಾನು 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 ಗೆಲ್ಲೋದು ಸ್ವಲ್ಪ ಕಷ್ಟ. ಈಗಾಗಲೇ ಜಮೀರ್ ಅವರ ಹೇಳಿಕೆಯು ಸಹ ಒಕ್ಕಲಿಗರ ಮತವನ್ನೆಲ್ಲ ಕಸಿದುಕೊಳ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ಈಗಾಗಲೇ ನನಗೆ congress ಮುಖಂಡರು, ಒಕ್ಕಲಿಗ ಸಮುದಾಯದವರು ಸಹ ನನಗೆ ಹೇಳಿದ್ದಾರೆ. ಆದರೆ ಅವರ ನಿರಾಶಾದಾಯಕ ಹೇಳಿಕೆ ಅಷ್ಟು ಚೆನ್ನಾಗಿ ಕಾಣಲಿಲ್ಲ. ಯಾಕೆ ಅಂತಂದರೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಖುದ್ದಾಗಿ ಬ ಪ್ರಚಾರದಲ್ಲಿ ತೊಡಗಿ ಜನಪ್ರಿಯ ನಾಯಕರಾದಂಥ ಡಿ ಕೆ ಶಿವಕುಮಾರ್ರವರು, ಡಿ ಕೆ ಸುರೇಶ್ರವರು, ಹಲವಾರು ಸಚಿವರುಗಳು, ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು, ಹೀಗೆ ರಾಮಲಿಂಗಾರೆಡ್ಡಿಯವರು, ಇಂಥ ಹಲವಾರು ದೈತ್ಯ ನಾಯಕರುಗಳು, ಪ್ರಭಾವಿ ನಾಯಕರುಗಳು ಬಂದು, ಸಚಿವರುಗಳು ಬಂದು ಅಲ್ಲಿ ಪ್ರಚಾರವನ್ನು ಮಾಡಿದ್ದಾರೆ, ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಜನಸಂಖ್ಯೆ ನೋಡಿದ್ದಾರೆ. ಮತದಾರರು ಯಾರೂ ಒಂದು ಸಣ್ಣ ಹೇಳಿಕೆಯಿಂದ ತಪ್ಪು ದಾರಿಗೆ ಹೋಗೋದಿಲ್ಲ. ಮಾ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ಹಾಗೂ ನಾಯಕರುಗಳ ಬಗ್ಗೆ ಇರ್ತಕ್ಕಂಥ ಗೌರವದಿಂದ ಖಂಡಿತವಾಗೂ ಯಾವುದೇ ರೀತಿಯಲ್ಲೂ ಅವ್ರಿಗೆ ಹಿನ್ನಡೆ ಆಗೋದಿಲ್ಲ. ಯೋಗೇಶ್ವರ್ ಅವ್ರಿಗೆ ಖಂಡಿತ ಅವರು ನೂರಕ್ಕೆ ನೂರು ಪರ್ಸೆಂಟ್ ಅವರು ಗೆಲ್ತಾರೆ ಅಂತೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಚುನಾವಣೆಯ ಪ್ರಾರಂಭದಲ್ಲಿ ಎಲ್ಲೋ ಒಂದು ಕಡೆ ಯೋಗೇಶ್ ಪರವಾಗಿ ಇತ್ತು, ಆದರೆ ಕೊನೆ ಕೊನೆ ಹಂತದಲ್ಲಿ ನಾಯಕರುಗಳ ಭಾಷಣ ಆಗಿರ್ಬೋದು, ನೀವು ಹೇಳಿದಾಗೆ ಜೆ ಡಿ ಎಸ್ ದೈತ್ಯ ನಾಯಕರ ಆಗಮನದಿಂದ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಆ ಟ್ರೆಂಡ್ ಚೇಂಜ್ ಆಯಿತು ಎನ್ನುವಂಥದ್ದು ಈಗ ಅಲ್ಲಲ್ಲಿ ಕೇಳ್ತಾ ಇರುವಂಥ ಮಾತು. ಇದರ ನಡುವೆಯೂ ಕೂಡ ಸಿಪಿ ಯೋಗೇಶ್ವರ್ ಯಾವ ರೀತಿಯಾಗಿ ಗೆಲ್ಲುವಂಥ ವಾತಾವರಣ ಇದೆ ತಮ್ಮ ಪ್ರಕಾರ?
ಖಂಡಿತವಾಗೂ, ಯಾಕೆಂತಂದರೆ ನಾನೇ ಸ್ವತಃ ಸರ್ವೆಯನ್ನು ಮಾಡಿದ್ದೇವೆ, ಇಡೀ ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ದೇವೆ, ಅಧಿಕಾರಿ ಏನು ನಿವೃತ್ತ ಅಧಿಕಾರಿಗಳ ತಂಡವನ್ನು ರಚಿಸಿಕೊಂಡು ಅಲ್ಲಿ ಇಡೀ ಕ್ಷೇತ್ರಾದ್ಯಂತ ನಾವು ಸರ್ವೆಯನ್ನು ಮಾಡಿದ್ದೇವೆ. ಯಾವುದೇ ಕಾರಣದಿಂದ ಆ ರೀತಿ ಆಗಲಿಕ್ಕೆ ಅವಕಾಶ ಇಲ್ಲ. ಯೋಗೇಶ್ ಅವರು ಅನುಮಾನ ಪಡುವಂಥದ್ದೇನೂ ಇಲ್ಲ. ಯಾಕೆಂತಂದರೆ ನಾವು ಖುದ್ದಾಗಿ ನೋಡಿರ್ತಕ್ಕಂಥದ್ದು, ಮನೆ ಮತದಾರರು, ಕಾರ್ಮಿಕರು, ಶಿಕ್ಷಕರು, ಏನು ನೌಕರರು, ಅಧಿಕಾರಿಗಳು, ಆಮೇಲೆ ರೈತರು, ಕೂಲಿ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು, ಮಹಿಳೆಯರು, ಸ್ತ್ರೀ ಸಂಘಟನೆಗಳು ಎಲ್ಲರೂ ಸಹ ಎಲ್ಲ ಜಾತಿಯವರನ್ನು ನಾವು ಭೇಟಿ ಮಾಡಿದ್ದೇವೆ. ಎಲ್ಲ ಜಾತಿಯವರನ್ನು ನಾವು ಒಕ್ಕಲಿಗರ ಸಮುದಾಯವನ್ನು ದವರನ್ನು ಮತದಾರರನ್ನು ಭೇಟಿ ಮಾಡಿದ್ದೇವೆ, ದಲಿತ ಸಮುದಾಯದ ಮತದಾರರನ್ನು ಭೇಟಿ ಮಾಡಿದ್ದೇವೆ, ಮುಸ್ಲಿಂ ಸಮುದಾಯದ ಮತದಾರರನ್ನು ಸಹ ಭೇಟಿ ಮಾಡಿದ್ದೇವೆ. ಎಲ್ಲ ವರ್ಗದ ಜನರನ್ನು ನಾವು ಮತದಾರರನ್ನು ಭೇಟಿ ಮಾಡಿ ನಾವು ಸಮೀಕ್ಷೆಯನ್ನು ಮಾಡಿ ಈಗಾಗಲೇ ನಾವು ಕೇಂದ್ರ ವರಿಷ್ಠರಿಗೆ ನಾವು ಕಳಿಸ್ಕೊಟ್ಟಿದ್ದೇವೆ. ಯಾವುದೇ ಕಾರಣದಿಂದಲೂ ಅದು ಸಾಧ್ಯ ಇಲ್ಲ. ನಮ್ಮ ಸಮೀಕ್ಷೆ ಅಷ್ಟೇ ಅಲ್ಲ, ಹಲವಾರು ಹಿಂದೆ ಇತ್ತು, ಸ್ವಲ್ಪ ಲೀಡ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಷ್ಟೇ. ಯಾವುದು ಈ ನಾಯಕರುಗಳ ಹೇಳಿಕೆಗಳು, ತಪ್ಪು ನಿರ್ಧಾರಗಳಿಂದ ಸ್ವಲ್ಪ ಮಟ್ಟಿಗೆ ಯೋಗೇಶ್ ಅವರಿಗೆ ಅಂತರ, ಭಾಳಷ್ಟು ಅಂತರ ಬರೋಲ್ಲ. ನಾವು ನಮ್ಮ ಸಮೀಕ್ಷೆಯಿಂದ ನಾವು ಕಂಡಿದ್ದದ್ದು ಶೇಕಡ ಐವತ್ತೈದು ಪಾಯಿಂಟ್ ಐದರಷ್ಟು ಯೋಗೇಶ್ವರ್ congress ಪರ ಇತ್ತು. ಆನಂತರ ಜೆ ಡಿ ಎಸ್ ಮತ್ತು ಎನ್ ಡಿ ಎಗೆ ಮೂವತ್ತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಇತ್ತು, ಹತ್ತು ಪರ್ಸೆಂಟು ಇತರರಿಗಿತ್ತು. ಇದು ಮತದಾರರ ಒಲವು. ಅದನ್ನು ನಾವು ಸಂಗ್ರಹ ಮಾಡಿದ್ದೇವೆ, ಅಧ್ಯಯನ ಮಾಡಿದ್ದೇವೆ, ಸಮೀಕ್ಷೆ ಮಾಡಿದ್ದೇವೆ. ಆದರೆ ಇತ್ತೀಚಿನ ಬೆಳವಣಿಗೆಯಿಂದ, ರಾಜಕೀಯ ಬೆಳವಣಿಗೆ ಹಾಗೂ ಎಲ್ಲ ನಾಯಕರುಗಳ ಒಂದು ತಪ್ಪು ಹೇಳಿಕೆಗಳು ಸ್ವಲ್ಪ ಮಟ್ಟಿಗೆ ಅವರ ಅವರಿಗೆ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ. ಆದರೆ ಎಷ್ಟೇ ಆಗಲಿ ಗೆಲುವು ಗೆಲುವೇ. ಸೊ
ಯಾಕಂದ್ರೆ ಈಗ ರಿಸಲ್ಟ್ ಬಹಳ ಸಮೀಪದಲ್ಲಿರುವಂಥದ್ದು. ಈಗಾಗಲೇ ಚುನಾವಣಾ ಮುಗಿದ ಬಳಿಕವಾಗಿ ಕೂಡ ನೀವು ಕೂಡ ಒಂದು ವರದಿಯನ್ನು ಸಿದ್ಧಪಡಿಸಿದ್ರಿ, ಕ್ಷೇತ್ರಾದ್ಯಂತ ಸಂಚಾರ ಮಾಡಿ ನಿಮ್ಮದೇ ತಂಡದಿಂದ ಒಂದು ರಿಪೋರ್ಟನ್ನು ಕೂಡ ಹೈಕಮಾಂಡ್ಗೆ ನೀಡಿದ್ದೀರಿ. ಸೊ ಆ ಒಂದು ರಿಪೋರ್ಟ್ನಲ್ಲಿ ಎಷ್ಟು ಲೀಡ್ನಲ್ಲಿ ಗೆಲ್ಬೋದು ಅಂತ ನೀವು ಮೆನ್ಷನ್ ಮಾಡಿದ್ದೀರಾ ಸರ್?
ನಾನು ಅದನ್ನು ಶೇಕಡ ಹೇಳಿದ್ದೆ, ಶೇಕಡ ಐವತ್ತೈದು ಪಾಯಿಂಟ್ ಐದರಷ್ಟು ನಮಗೆ congress ಪರವಾಗಿದೆ. ನಾನು ಮೂವತ್ತರಿಂದ ನಲವತ್ತು ಸಾವಿರ ಅಂತರದಿಂದ ಗೆಲ್ತಾರೆ ಯೋಗೇಶ್ವರರು ಅಂತೇಳಿ ನಾವು ಮನ ಹೇಳಿದ್ದು ಹೇಳಿದ್ದು.
ಓಕೆ,
ಆದರೆ ಇತ್ತೀಚಿನ ಬೆಳವಣಿಗೆ, ಸಣ್ಣ ಪುಟ್ಟ ಘಟನೆಗಳಿಂದ ಜಮೀರ್ ಅವರ ಹೇಳಿಕೆಯೂ ಸ್ವಲ್ಪ ಸ್ವಲ್ಪ ಮ ಇಮೆ ಡ್ಯಾಮೇಜ್ ಆಗಿದೆ.
ಡ್ಯಾಮೇಜ್.
ಸುಮ್ಮ ಸುಮ್ಮನೆ ಹೇಳೋದಲ್ಲ, ಅದನ್ನು ಅವ್ರಿಗೆ ಈ congress ಪಕ್ಷ ಅವರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಇಂಥ ಹೇಳಿಕೆಗಳನ್ನು ಚುನಾವಣೆ ಸಂದರ್ಭದಲ್ಲಿ ಹೇಳಬಾರ್ದು. ಯಾಕೆಂತಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಖುದ್ದಾಗಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಪ್ರಭಾವಿ ನಾಯಕರು ಆ ಜಿಲ್ಲೆಯಲ್ಲಿ. ಡಿ ಕೆ ಸುರೇಶ್ರವರು ಉತ್ತಮ ನಾಯಕರು. ಇವರೆಲ್ಲರೂ ಕೆಲಸ ಮಾಡಿದ್ರು, ಭಾಳ ಚೆನ್ನಾಗಿತ್ತು ವಾತಾವರಣ. congress ಗೆಲುವು ನೂರಕ್ಕೆ ನೂರಷ್ಟು ಇತ್ತು. ಈಗಲೂ ಏನಿಲ್ಲ, ಆದರೆ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಯಿತು. ಇಂಥವರ ಹೇಳಿಕೆಗಳನ್ನು ಖಂಡಿಸಬೇಕು ನಾವು. ಈ ರೀತಿ ಹೇಳಿಕೆನ ಅವರು ಕೊಡಬಾರ್ದಾಗಿತ್ತು. ಯಾಕೆಂದರೆ ನಮ್ಮ ನಾಯಕರುಗಳಿಗೆ ಅವಮಾನ ಮಾಡ್ತಾಯಿದ್ದಾರೆ. ಅಸಂಖ್ಯಾತ ಕಾರ್ಯಕರ್ತರು ಕೆಲಸ ಮಾಡಿದ್ದೀವಿ ನಾವು. ನಾವು ಹೊರ ಜಿಲ್ಲೆಯಿಂದ, ನಾನು ಮೈಸೂರು ಜಿಲ್ಲೆಯಿಂದ ಹೋಗಿ ಸುಮಾರು ಇಪ್ಪತ್ತು ದಿನ ನಾನು ಅಲ್ಲಿ ಕೆಲಸ ಮಾಡಿದ್ದೇನೆ. ಎಲ್ಲ ಸಮಾಜದವ್ರನ್ನ ಭೇಟಿ ಮಾಡಿ ಕೆಲಸ ಮಾಡಿದಾಗ ನಮ್ಮಂಥವ್ರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಅವರು ಮಾಡಬಾರ್ದು. ಯಾರೇ ಆಗಲಿ, ಯಾವುದೇ ನಾಯಕರುಗಳು ಮಾಡಬಾರ್ದು. ನಾವು ಯಾವುದೇ ಆಸೆ ಆ ಸ್ಥಾನಮಾನಕ್ಕೆ ನಾವೇನು ಕೆಲಸ ಮಾಡ್ತಾಯಿಲ್ಲ. congress ಪಕ್ಷ ಸಂವಿಧಾನದ ಪರವಾಗಿದೆ, ಬಡವರ ಪರವಾಗಿದೆ, ದಲಿತರ ಪರವಾಗಿದೆ, ಮತ್ತು ಈ ಪ್ರಜಾಪ್ರಭುತ್ವದ ಪರವಾಗಿದೆ ಎನ್ನುವ ಒಂದು ಉದ್ದೇಶಕ್ಕಾಗಿ ನಾವೆಲ್ಲ ನಿವೃತ್ತ ಅಧಿಕಾರಿಗಳು ಸೇರಿ ಈ ಸಂಶೋಧನಾ ವಿಭಾಗದಿಂದ ನಾವು ಈ ಕೆಲಸವನ್ನು ಮಾಡಿದ್ದೇವೆ. ಯಾವುದೇ ಸ್ಥಾನಮಾನಕ್ಕಾಗಿ ನಾವೇನು ಮಾಡಿಲ್ಲ. ಇಂತಹ ನಾಯಕರುಗಳ ಹೇಳಿಕೆಗಳಿಂದ ನಮ್ಮ congress ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ. ಇದನ್ನು ಗ ವರಿಷ್ಠರು ಗಮನ ಹರಿಸಬೇಕು, ನಮ್ಮಂಥ ಕಾರ್ಯಕರ್ತರ ಒಂದು ಶ್ರಮಕ್ಕೆ ಬೆಲೆ ಕೊಡಬೇಕು ಅಂತೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
Okay, thank you sir. Yes, ಇದಿಷ್ಟು ಡಾಕ್ಟರ್ ನಾಗರಾಜ್ ಅವರ ಮಾತಾಗಿರುವಂಥದ್ದು. ಅಂತಂದರೆ ಅವರು ಸಲ್ಲಿಸಿರುವಂತಹ ವರದಿಯ ಪ್ರಕಾರವಾಗಿ congress ಅಭ್ಯರ್ಥಿ ಗೆಲುವನ್ನು ದಾಖಲಿಸ್ತಾರೆ ಮತ್ತು ಎಕ್ಸಿಟ್ ಪೋಲ್ಗಳಲ್ಲಿ ಬಂದಿರುವಂತಹ ಮಾಹಿತಿಗಳೇನಿದೆ ಅದು ನಿಜಕ್ಕೂ ಸತ್ಯಕ್ಕೆ ಹತ್ತಿರವಾದಂತೂ ಅಲ್ಲ. ಯಾಕಂದರೆ ಈ ಹಿಂದೆಯೂ ಕೂಡ ನಾವು ಸಾಕಷ್ಟು ವರದಿಗಳು ಸುಳ್ಳಾಗಿರೋದನ್ನು ಸಹ ಕಂಡಿದ್ದೇವೆ ಅನ್ನುವಂಥ ಮಾತುಗಳನ್ನು ಕೂಡ ಅವರು ತಿಳಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುಬ್ರಹ್ಮಣ್ಯ ಜೊತೆ ಪ್ರಶಾಂತ್ ಎನ್ ಮಲ್ಲಿಕ್, amogghakarnataka, Mysuru.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.